ಆತ್ಮೀಯ ರಾಜ್ಯ ಸರ್ಕಾರಿ ನೌಕರರೇ, ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ನಿವೃತ್ತ ಸರ್ಕಾರಿ ನೌಕರರಿಗೆ ಏನು ಎಪ್ಪತ್ತು ವರ್ಷಗಳ ನಂತರ ಯಾರೆಲ್ಲ ಎಪ್ಪತ್ತು ವರ್ಷಗಳು ದಾಟಿದ್ದಾರೆ ಅವರಿಗೆ ಹತ್ತು ಪರ್ಸೆಂಟ್ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ತಮ್ಮ ಒಂದು ಇಲ್ಲಿ ಮಾಹಿತಿಯನ್ನು ಸಲ್ಲಿಸಿದ್ದಾರೆ. ಹಾಗಾದರೆ ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ಯಾವೆಲ್ಲ ಒಂದು ಯೋಜನೆಗಳು, ಎಪ್ಪತ್ತು ವರ್ಷದಿಂದ ಎಂಬತ್ತು ವರ್ಷದವರಿಗೆ ಹತ್ತು ಪರ್ಸೆಂಟೇಜು, ಎಂಬತ್ತರಿಂದ ತೊಂಬತ್ತು ಅವರಿಗೆ ಇಪ್ಪತ್ತು ಪರ್ಸೆಂಟಷ್ಟು, ತೊಂಬತ್ತರಿಂದ ಮೇಲ್ಪಟ್ಟವರಿಗೆ ಸುಮಾರು ಐವತ್ತು ಪರ್ಸೆಂಟಷ್ಟು ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘ ಈಗ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ತಮ್ಮ ಒಂದು ಅಭಿಪ್ರಾಯ ಇಟ್ಟಿದೆ. ಹಾಗಾದರೆ ಏನಿದೆ ಈ ಒಂದು ಲೆಕ್ಕಾಚಾರ, ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಬೇಡಿಕೆ ಈಡೇರೋದಾ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರ ಮಹತ್ವದ ಒಂದು ಯೋಜನೆಗಳನ್ನು ನೋಡೋದಾದರೆ, ನಿವೃತ್ತ ಸರ್ಕಾರಿ ನೌಕರರಲ್ಲಿ ಒಂದು ಮಹ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಂದರೆ ಒಂದು ಪಿಂಚಣಿ ಹೆಚ್ಚಳ ಮಾಡುವುದು. ಜೊತೆಗೆ ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ಜಾರಿಯಲ್ಲಿರುವ ಸಂಧ್ಯಾ ಕಿರಣ ಯೋಜನೆಯನ್ನು ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು ಇಲ್ಲಿ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರು ಕೇಳಿಕೊಳ್ತಾ ಇದ್ದಾರೆ. ಏನಿದು ಸಂಧ್ಯಾ ಕಿರಣ ಯೋಜನೆ? ನಿವೃತ್ತ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿಗಾಗಿ, ನಿವೃತ್ತರಿಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಯಲ್ಲಿ ತಂದಿರುವಂಥ ಸಂಧ್ಯಾ ಕಿರಣ ಯೋಜನೆ ಅಂದರೆ ಅದು ಆರೋಗ್ಯ ಸಂಜೀವನಿ ಯೋಜನೆ ಯಾವ ರೀತಿಯಾಗಿದೆಯಲ್ಲ, ಅದಕ್ಕೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಒಂದು ಯೋಜನೆ, ಅದನ್ನು ಅಪ್ಗ್ರೇಡ್ ಮಾಡಬೇಕು ಅಂತ ಇದ್ದಾರೆ ನಿವೃತ್ತ ಸರ್ಕಾರಿ ನೌಕರರು. ಯಾವ ರೀತಿ ಅಂದರೆ, ಸಂಧ್ಯಾ ಕಿರಣ ಯೋಜನೆ ಎಂಬುದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂದರೆ, ನೀವು ಚಿಕಿತ್ಸೆ ಪಡೆದ ಮೇಲೆ ಅದರ ಬಿಲ್ಲುಗಳನ್ನು ಸರ್ಕಾರದ ಮುಂದೆ ಸಲ್ಲಿಸಿದ ಮೇಲೆ ನಿಮಗೆ ಒಂದು ಆ ಬಿಲ್ಗಳು ಕ್ಲೇಮ್ ಆಗುವಂಥದ್ದು. ಆದರೆ ಈಗ ಸನ್ ಸ ಏನು ನಿವೃತ್ತ ನೌಕರರು ಏನಂತ ಇದ್ದಾರೆ ಅಂದರೆ, ಅದು ನಮಗೆ ಆಗೋದಿಲ್ಲ, ನಾವು ಯಾವ ರೀತಿಯಾಗಿ ಮಾಡ್ತೀವಿ ಅಂದರೆ, ರಾಜ್ಯದಲ್ಲಿ ಒಂದು ನಿವೃತ್ತ ಸರ್ಕಾರಿ ನೌಕರರಿಗೆ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡಿಕೊಡಿ ಅಂದರೆ, ಡೈರೆಕ್ಟಾಗಿ ಸಂಪೂರ್ಣವಾಗಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟು ಯಾವ ರೀತಿಯಾಗಿ ಸರ್ಕಾರಿ ನೌಕರರು ಪಡಿತಾ ಇದ್ದಾರೆ, ಅದೇ ರೀತಿಯಾಗಿ ನಿವೃತ್ತರಿಗೂ ಸಹ ಒಂದು ಮಾಡಿಕೊಡಬೇಕು ಅಂತ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರು ಈಗ ಕೇಳಿಕೊಳ್ಳುತ್ತಾ ಇದ್ದಾರೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರ ಸಂಘ ಒಂದು ಸಲ್ಲಿಸಿರುವ ಒಂದು ಮನವಿಗೆ ರಾಜ್ಯ ಸರ್ಕಾರ ತೀವ್ರ ಪ್ರತಿಕ್ರಿಯೆ ಯಾವ ರೀತಿಯಾಗಿ ನೀಡುತ್ತದೆ ಎಂಬುದರ ಬಗ್ಗೆ ಕಾದು ನೋಡಬೇಕಾಗಿದೆ. ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರ ಸಂಧ್ಯಾ ಕಿರಣ ಎಂಬುದರ ಬಗ್ಗೆ ಒಂದು ಯೋಜನೆಯನ್ನು ಒಂದು ಅಪ್ಗ್ರೇಡ್ ಮಾಡಿ ಅವರಿಗೆ ಸಂಪೂರ್ಣವಾಗಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ನೀಡುವಂಥ ಕೆಲಸ ರಾಜ್ಯ ಸರ್ಕಾರ ಕೆಲವೇ ದಿನಗಳಲ್ಲಿ ಮಾಡಲಿದೆ ಅಂತ ರಾಜ್ಯದಲ್ಲಿ ಡಾಕ್ಟರ್ ಶಾಲ ಶಾಲಿನಿ ರಜನೀಶ್ ಅವರು ತಮ್ಮ ಒಂದು ಸರ್ಕಾರದ ಒಂದು ಪರವಾಗಿ ತಮ್ಮ ಒಂದು ಅಭಿಪ್ರಾಯವನ್ನು ನೀಡಿದ್ದಾರೆ. ಹಾಗಾಗಿ ನಿವೃತ್ತ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್.